ರಾಜ್ಯದಲ್ಲಿ congress ಸರ್ಕಾರವನ್ನು ಅಸ್ಥಿರಗೊಳಿಸೋಕೆ ಮೂಡ ಅಸ್ತ್ರವನ್ನ bjp ಬಳಸ್ತಿದೆ ಅನ್ನೋದು ಈಗಾಗಲೇ ಕೇಳಿಬಂದಿರುವ ಆರೋಪ. ಆದರೆ congress ಶಾಸಕರ ಖರೀದಿ ಮೂಲಕವೂ ಸರ್ಕಾರವನ್ನ ಬೀಳಿಸುವ ತಂತ್ರದಲ್ಲಿ bjp ತೊಡಗಿದ್ಯಾ? congress ಶಾಸಕರೊಬ್ಬರು ಆರೋಪ ಮಾಡಿರುವ ಪ್ರಕಾರ ಒಬ್ಬ ಶಾಸಕರಿಗೆ 100 ಕೋಟಿ ರೂಪಾಯಿ ಕೊಡೋಕೆ bjp ಮುಂದಾಗಿದ್ಯಾ? ಕಾಂಗ್ರೆಸ್ನ 50 ಶಾಸಕರನ್ನ ಖರೀದಿ ಮಾಡೋಕೆ bjp ತಯಾರಾಗಿದ್ಯಾ? ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ತೆರೆಮರೆಯಲ್ಲಿ ಏನ್ ನಡೀತಾ ಇದೆ ಹಾಗಾದ್ರೆ? ಮೂಡಾ ಪ್ರಕರಣ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಾನೂನು ಕ್ರಮಕ್ಕೆ ರಾಜ್ಯಪಾಲರು ಅನುಮತಿ ನೀಡಿದ ಬೆನ್ನಲ್ಲೇ ರಾಜ್ಯ ರಾಜಕೀಯ ವಲಯದಲ್ಲಿ ಚಟುವಟಿಕೆಗಳು ಬಿರುಸುಗೊಂಡಿವೆ. ಈ ಮಧ್ಯೆ congress ನೇತೃತ್ವದ ಸರ್ಕಾರ ಬೀಳಿಸೋಕೆ bjp ಆಮಿಷ ಒಡ್ತಿದೆ ಅನ್ನೋ congress ಶಾಸಕರ ಹೇಳಿಕೆ ಕುತೂಹಲಕ್ಕೆ ಕಾರಣವಾಗಿದೆ. ರಾಜ್ಯದ congress ಸರ್ಕಾರವನ್ನ ಬೀಳಿಸೋಕೆ bjp ಪ್ರತಿನಿತ್ಯ ಪ್ರಯತ್ನ ನಡೆಸ್ತಾ ಇದ್ದು, ಇದರ ಭಾಗವಾಗಿ congress ಶಾಸಕರಿಗೆ ಸುಮಾರು 100 ಕೋಟಿ ರೂಪಾಯಿ ಆಮಿಷ ಒಡ್ಲಾಗ್ತಿದೆ ಅಂತ ಮಂಡ್ಯದ ಶಾಸಕ ರವಿಕುಮಾರ್ ಗಾಣಿಗ ಆರೋಪಿಸಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ 50 ಕೋಟಿ ರೂಪಾಯಿ ಆಮಿಷ ಒಡ್ತಾ ಇದ್ದ ಬಿಜೆಪಿಯವರು ಈಗದನ್ನ 100 ಕೋಟಿಗೆ ಏರಿಸಿದ್ದಾರೆ. ಅಂದ್ರೆ 50ರಷ್ಟು congress ಶಾಸಕರನ್ನ ಖರೀದಿ ಮಾಡೋಕೆ bjp ಸಿದ್ಧವಾಗಿದ್ದು, ಇದಕ್ಕಾಗಿ ಹಣವನ್ನ ರೆಡಿ ಮಾಡಿಟ್ಕೊಂಡಿದೆ ಅಂತ ಆರೋಪ ಮಾಡಿದ್ದಾರೆ. ಇತ್ತೀಚೆಗೆ ವ್ಯಕ್ತಿಯೊಬ್ಬ ಕರೆ ಮಾಡಿ, ಸರ್ 100 ರೆಡಿ, ಎಲ್ಲಿಗೆ ಬರ್ತೀರಾ ಅಂತ ಕೇಳಿದ್ರು. ಬಿಜೆಪಿಯಲ್ಲಿ ಇದಕ್ಕಾಗಿ ಬ್ರೋಕರ್ಗಳಿದ್ದಾರೆ ಅಂತ ಶಾಸಕರು ಆರೋಪಿಸಿದ್ದಾರೆ. ಆದ್ರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಅವರ ತಂತ್ರವನ್ನ ವಿಫಲಗೊಳಿಸೋಕೆ ನಾವೂ ರಣತಂತ್ರ ಹೆಣೆದಿದ್ದೀವಿ ಅಂತ ರವಿಕುಮಾರ್ ಹೇಳಿದ್ದಾರೆ. ಬಿಜೆಪಿಯೇತರ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರವು ರಾಜ್ಯಪಾಲರ ಮೂಲಕ ಸರ್ಕಾರಗಳನ್ನು ನಡೆಸೋ ಪ್ರಯತ್ನ ನಡೆಸ್ತಾ ಇದೆ. ತಮಿಳುನಾಡು, ಪಶ್ಚಿಮ ಬಂಗಾಳ, ಕೇರಳ ಮೊದಲಾದ ಬಿಜೆಪಿಯೇತರ ರಾಜ್ಯಗಳಲ್ಲಿ ರಾಜ್ಯಪಾಲರ ಮೂಲಕ ಆಡಳಿತ ನಡೆಸೋಕೆ ಕೇಂದ್ರ ಸರ್ಕಾರ ಯತ್ನಿಸಿದ್ದು, ಇದೀಗ karnataka ದಲ್ಲೂ ಅದೇ ಪರಿಸ್ಥಿತಿ ನಿರ್ಮಿಸೋಕೆ ಹೊರಟಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. congress ಶಾಸಕರನ್ನ ಖರೀದಿ ಮಾಡೋಕೆ ವಿಪಕ್ಷ bjp 50ರಿಂದ 100 ಕೋಟಿ ರೂಪಾಯಿ ಆಮಿಷ ಒಡ್ತಿದೆ ಅಂತ ಹೇಳಿಕೆ ನೀಡಿರುವ ಮಂಡ್ಯ ಕ್ಷೇತ್ರದ congress ಶಾಸಕ ರವಿಕುಮಾರ್ ವಿರುದ್ಧ bjp ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಹುಬ್ಬಳ್ಳಿ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. bjp ಮುಖಂಡ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ನಾಲ್ಕಾರು ಮುಖಂಡರು congress ಸರ್ಕಾರವನ್ನ ಬೀಳಿಸೋಕೆ ಸಂಚು ನಡೆಸಿದ್ದು, ಪ್ರತಿಯೊಬ್ಬ ಶಾಸಕರಿಗೆ 50ರಿಂದ 100 ಕೋಟಿ ರೂಪಾಯಿ ಆಮಿಷ ಒಡ್ತಿದ್ದಾರೆ ಅಂತ ಶಾಸಕರು ಆರೋಪ ಮಾಡಿದ್ರು. ಇದು ಸುಳ್ಳು ಹಾಗೂ ಸಾಕ್ಷ್ಯರಹಿತ ಮತ್ತು ರಾಜಕೀಯ ದುರುದ್ದೇಶವಾಗಿ ತೇಜೋವಧೆ ಮಾಡುವ ಹೇಳಿಕೆಯನ್ನ ನೀಡಿದ್ದು ಕಾನೂನು ಬಾಹಿರ ಹೇಳಿಕೆಯಾಗಿದೆ. ಹಣ ನೀಡೋಕೆ ಪ್ರೇರಣೆ ನೀಡೋದು ಮತ್ತು ಹಣ ನೀಡೋಕೆ ಮಾಡಿರುವ ಸಂಚನ್ನ ಗುಪ್ತವಾಗಿ ಇಟ್ಕೊಳ್ಳೋದು ಭ್ರಷ್ಟಾಚಾರ ತಡೆ ಕಾಯ್ದೆಯ ಉಲ್ಲಂಘನೆಯಾಗಿದೆ. ಆದ್ರಿಂದ ಶಾಸಕ ರವಿ ಅವರು 50ರಿಂದ 100 ಕೋಟಿ ರೂಪಾಯಿ ಹಣ ಅಕ್ರಮ ವಿಲೇವಾರಿಯನ್ನ ಗೌಪ್ಯವಾಗಿಟ್ಟಿರುವ ಸಂಶಯ ಇದೆ. ಹೀಗಾಗಿ ಶಾಸಕ ರವಿಕುಮಾರ್ ಅವರ ಮೇಲೆ ದೂರು ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪಿ ರಾಜೀವ್ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ಒತ್ತಾಯ ಮಾಡಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.